ತುಂಬ ಅಂದರೆ ತುಂಬ ದಿನ ಆಗೋಯ್ತು ನಾನು ವೀಡಿಯೋ ಅಪ್ಲೋಡ್ ಮಾಡಿ, ಹತ್ತತ್ರ ಒಂದು ತಿಂಗಳೇ ಆಗೋಯ್ತು. ಸೊ ಸ್ವಲ್ಪ ಬೇರೆ ವರ್ಕಲ್ಲಿ ಬ್ಯುಸಿ ಆಗಿರೋದ್ರಿಂದ ಯಾವುದೇ ಥರದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಈಗ ರೀಸೆಂಟಾಗಿ ಒಂದು ವೀಡಿಯೋ ಮಾಡೋಣ ಅಂತ ಈಗ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಏರ್ಟೆಲ್ ಅವ್ರದ್ದು ಏರ್ ಫೈಬರ್ ಮತ್ತು ಜಿಯೋದವ್ರದ್ದು ಏರ್ ಫೈಬರ್ನ ಕೇಳಿರ್ತೀರ. ಸೊ ನಾನು ಕೂಡ ಒಂದು ವೈಫೈನ ಹಾಕ್ಸ್ಬೇಕು ನಮ್ಮ ಮನೆಗೆ ಅಂತ. ನಮ್ಮ ಮನೆಗೆ ಒಂದು ಏರ್ಟೆಲ್ ಏರ್ ಫೈಬರ್ನ ಕನೆಕ್ಷನ್ ಮಾಡ್ತಾಯಿದ್ದೀನಿ. ನಮ್ಮಂಥ ಈ ಹಳ್ಳಿಗಳಿಗೆ ಆಲ್ಮೋಸ್ಟ್ ಯಾರಿಗೂ ಕೂಡ ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಇರಲ್ಲ. ನಮ್ಮೂರಲ್ಲೂ ಇದೆ, ಒಂದೇ ಒಂದು ಇದೆ, ಅದು B S N L. So B S N L ನಾನು ಹಾಕ್ಸ್ಕೊಳ್ಳಿಲ್ಲ, ಒಂದು ಸಲ ಏರ್ ಫೈಬರ್ನ ಯೂಸ್ ಮಾಡೋಣ. ಅದು ಏರ್ಟೆಲಲ್ಲಿ ಕಂಪೇರ್ ಮಾಡಿದ್ರೆ ಏರ್ಟೆಲಲ್ಲಿ ಬೆಟರ್ ಅಂತ ಅನ್ನಿಸ್ತು. ಯಾವುದಾದ್ರ ಬಗ್ಗೆ ಅಂತ ಪೂರ್ತಿ ಡೀಟೇಲ್ಸ್ ಇನ್ನೊಂದು ವೀಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಏರ್ ಒಂದು ಏರ್ಟೆಲ್ ಏರ್ ಫೈಬರ್ನ ಕನೆಕ್ಷನ್ ಕನೆಕ್ಷನ್ ಕೊಡಿಸಿದ್ದೀನಿ ಮನೆಗೆ. ಸೊ ನಮ್ಮ ಹಳ್ಳಿ ಮನೆಗೆ, ಅದರಲ್ಲೂ ನಮ್ಮದು ಹಂಚಿನ ಮನೆ ಆಗಿರೋದ್ರಿಂದ ನಮ್ಮ ಹಂಚಿನ ಮನೆಗೆ ಯಾವ ರೀತಿ ಇನ್ಸ್ಟಾಲೇಷನ್ ಮಾಡಿದ್ದಾರೆ, ಯಾವ ರೀತಿ ನೆಟ್ವರ್ಕ್ ಸ್ಪೀಡ್ ಸಿಗುತ್ತೆ, ಅದ್ರ ಸರ್ವಿಸ್ ಹೇಗಿದೆ, ಪ್ಲ್ಯಾನ್ ಹೇಗಿದೆ, ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬಂದು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋದು ನಿಮಗೆ ನೋಟಿಫಿಕೇಷನ್ ಸೆಂಡ್ ಆಗಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಾರ್ಮಲಾಗಿ ನೀವೇನಾದರೂ ಒಂದು ಏರ್ ಫೈಬರು ಇಲ್ಲ ಫೈಬರ್ ಕನೆಕ್ಷನ್ನ ಹಾಕ್ಸ್ತೀನಿ ಅಂದರೆ ಎರಡು ಯೂನಿಟ್ ಬರುತ್ತೆ. ಒಂದು ಯೂನಿಟ್ ಬಂದು ಔಟ್ಡೋರ್ ಯೂನಿಟ್, ಅಂದರೆ ಹೊರಗಡೆಯಿಂದ ಸಿಗ್ ಸಿಗ್ನಲ್ನ ಕ್ಯಾಚ್ ಮಾಡ್ಕೊಳ್ಳೋದಕ್ಕೆ ಒಂದು ಯೂನಿಟ್ ಬರುತ್ತೆ, ಔಟ್ಡೋರ್ ಯೂನಿಟು. ಅದನ್ನು ಬಿಟ್ಟರೆ ಅದನ್ನು ಅದ್ರಲ್ಲಿ ಬಂದಂಥ ನೆಟ್ವರ್ಕ್ನ ನಮ್ಮ ನಾವು ಎಲ್ಲಿಗೆ ಬೇಕೋ ಆ ಲೊಕೇಶನ್ಗೆ ಸ್ಪ್ರೆಡ್ ಮಾಡಿ, ಅಂದರೆ ಲೊಕೇಶನಲ್ಲಿ ವೈಫೈ ಸಿಗೋದಕ್ಕೆ ಅದಕ್ಕೊಂದು ಬ್ರಾಡ್ಬ್ಯಾಂಡ್ ಬರುತ್ತೆ, ಅಂದರೆ ಬ್ರಾಡ್ಬ್ಯಾಂಡ್ದು ಒಂದು ರೋಟರ್ ಬರುತ್ತೆ. ಸೊ ಔಟ್ಡೋರ್ ಯೂನಿಟ್ಟು ನಾರ್ಮಲಾಗಿ ನಿಮ್ಮ ತಾರಸಿ ಮನೆಗಳೆಲ್ಲ ನೋಡಿರ್ತೀರ, ಹೊರಗಡೆ ಎಲ್ಲ ಫಿಕ್ಸ್ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಒಂದು ಡಿಫ್ರೆಂಟಾಗಿ ಫಿಕ್ಸ್ ಮಾಡಿದ್ದಾರೆ. ಅದು ಹೇಗೆ ಅಂತ ಎಲ್ಲಿ ಅಂತ ತೋರಿಸ್ತೀನಿ. ನಮ್ಮ ಮೊಬೈಲಿ ಮನೇಲಿರೋದ್ರಲ್ಲಿ ಔಟ್ಡೋರ್ ಯೂನಿಟ್ ಬರುತ್ತಲ್ಲ, ಅದನ್ನು ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ನೀವು ಕಾಣಿಸ್ತಾ ಇರ್ಬೋದು, ಮನೆ ಒಳಗಡೆನೆ ಫಿಕ್ಸ್ ಮಾಡಿದ್ದಾರೆ. ನಾನು ಯಾಕಪ್ಪ ಇದನ್ನು ಒಳಗಡೆ ಹೊರಗಡೆ ಎಲ್ಲ ಫಿಕ್ಸ್ ಮಾಡಬೇಕಾಗಿರೋದು ಒಳಗಡೆ ಅಂತ ಕೇಳಿದೆ. ಹೊರಗಡೆ ಏನಾದರೂ ಫಿಕ್ಸ್ ಮಾಡಿದರೆ ಅದನ್ನು ಕೋತಿಗಳಿರುತ್ತಲ್ಲ, ಕೋತಿಗಳು ಫುಲ್ ಡ್ಯಾಮೇಜ್ ಮಾಡುತ್ತೆ ಮತ್ತು ಅದರದ್ದು ಕಾಸ್ಟ್ ಕೂಡ ಜಾಸ್ತಿ ಬೀಳುತ್ತೆ. ಅದಾದಮೇಲೆ ನಮಗೆ ಇದು ಕನೆಕ್ಷನ್ ಮಾಡೋದಕ್ಕೆ ಒಂದು ಒಂದು ಪ್ಲೆಗ್ದು ಸಾಕೆಟ್ ಬೇಕು ಹತ್ರದಲ್ಲಿ, ಅದನ್ನು ಪ್ಲೆಗ್ ಮಾಡೋದಕ್ಕೆ ಒಂದು ಸಾಕೆಟ್ ಬೇಕು. ಅದೆಲ್ಲ ನಮ್ಮ ಹಳ್ಳಿ ಮನೆಗಳಲ್ಲಿ ಮೇಲ್ಗಡೆ ಯಾರೂ ಕೂಡ ಹಾಕ್ಸಲ್ಲ, ಯಾಕಂದರೆ ಹಂಚಿನ ಮನೆ ಇರೋದ್ರಿಂದ ಅದು ಹಾಕ್ಸೋಕ್ಕಾಗಲ್ಲ, ಅದರಿಂದ ಯಾರೂ ಕೂಡ ಹಾಕ್ಸಿಲ್ಲ. ಅದರಿಂದ ಮನೆ ಒಳಗಡೆನೇ ಫಿಕ್ಸ್ ಮಾಡ್ತೀನಿ ಅಂತಂದರು. ಅದರಿಂದ ಏನಾದರೂ ನಿಮಗೆ ನೆಟ್ವರ್ಕ್ ಏನಾದರೂ ಸ್ಲೋ ಆಗುತ್ತಾ ಅಂತ ನಂಗೆ ಕೇಳಿದೆ, ಬಟ್ ಯಾವುದೇ ಥರದ ಆಗಲಿಲ್ಲ. ಸೊ ನೋಡ್ತೀರಾ, ಇದು ಔಟ್ಡೋರ್ ಯೂನಿಟು, ಅದು ಮನೆ ಒಳಗಡೆನೇ ಫಿಕ್ಸ್ ಆಗಿದೆ. ಅಲ್ಲಿ ಬಾಟಮಲ್ಲಿ ನೋಡ್ತಿದ್ರೆ ಒಂದೇ ಒಂದು ಲ್ಯಾಂಡ್ ಕೇಬಲ್ ಆಪ್ಷನ್ ಕೊಟ್ಟಿದ್ದಾರೆ. ಕೆಲವೊಂದರಲ್ಲಿ ಎರಡು ಮೂರು ಆಪ್ಷನ್ನ ಕೊಟ್ಟಿರ್ತಾರೆ. ಅಂದರೆ ಸಿಟಿಗಳ ಕಡೆ ಅವರು ಆ ಥರ ಇರ್ತಾರೆ, ಯಾಕಂದರೆ ಅವ್ರ ಅಕ್ಕಪಕ್ಕ ಇಲ್ಲೊಂದು ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಸುಮಾರು ಕನೆಕ್ಷನ್ ಹೋಗುತ್ತೆ ಅಂತ ಒಂದೊಂದಕ್ಕೆ ಒಂದೊಂದು ಹಾಕೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಸುಮಾರು ಇಲ್ಲಿ ಲ್ಯಾಂಡ್ ತುಂಬ ಹೋಗಿರುತ್ತೆ. ಆಪ್ಷನ್ಸ್ ಎರಡಾರು ಕೊಟ್ಟಿರ್ತಾರೆ, ಬಟ್ ಇದರಲ್ಲಿ ಒಂದೇ ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ಮನೆ ಬಿಟ್ಟರೆ ಇನ್ನು ಯಾರು ಇಲ್ಲಿ ಹಾಕ್ಸಲ್ಲ ಅಂತ ಅವ್ರಿಗೂ ಗೊತ್ತು. ಸೊ ಅದನ್ನು ತಂದು ಹಾಕಿದ್ದಾರೆ.
ಸೊ ನೋಡಿ, ಈ ರೀತಿ ಫಿಕ್ಸ್ ಆಗಿದೆ. ಇದು ಔಟ್ಡೋರ್ ಯೂನಿಟು. ಇನ್ನೊಂದು ಯೂನಿಟು ಅದೇ ರೋಟರ್ ಅಂತ ಹೇಳ್ತೀವಲ್ಲ, ನಮ್ಮ ವೈಫೈ ನಾವು ಎಲ್ಲಿಗೆ ಬೇಕೋ ಅಲ್ಲಿ ಮಡಿಕೊಳ್ಳೋ, ಅಂದರೆ ಯಾವ ಲೊಕೇಶನಿಗೆ ಸಿಗಬೇಕೋ ಅದನ್ನು ಮಡಿಕೊಳ್ಳೋದಕ್ಕೆ. ನಾನು ಇದನ್ನು ನಮ್ಮ ಮನೆ ಮೇಲೆ ಹಲಿಗೆ ಮೇಲೆ ಮಡಗಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಇದು ವೈಫೈ ರೋಟರು. ಇದು ಅಪ್ ಟು ವೈಫೈ ಸಿಕ್ಸ್ನ ಸಪೋರ್ಟ್ ಮಾಡುತ್ತೆ. ಇದು up to one G B per second ತನಕನೂ ಇದು ಸ್ಪೀಡನ್ನ ಪ್ರೊವೈಡ್ ಮಾಡುತ್ತೆ. ಆ ನೆಟ್ ನೆಟ್ವರ್ಕ್ ಹೆಂಗೆ ಸಿಗುತ್ತೆ ಅದ್ರ ಮೇಲೆ, ಮತ್ತು ಪ್ಲ್ಯಾನ್ ಹೆಂಗೆ ಸಿಗುತ್ತೆ ತಗೋ ತಗೋತೀವಿ ಅದ್ರ ಮೇಲೆ. ಇದು ಬ್ಯಾಕ್ ಸೈಡ್ ಕೂಡ ಅಷ್ಟೇ. ಒಂದು ನಿಮಿಷ ರೀ, ಟಾರ್ಚ್ ಆನ್ ಮಾಡ್ತೀನಿ. ಸೊ ನೋಡಿ, ಈ ರೀತಿ ಇದೆ ವೈಟ್ ಕಲರು. ಫಸ್ಟು ಇದ್ರ ಡಿಸೈನು ಒಂದು ಯಾವುದೋ ಈ ಬ್ಲೂಟೂತ್ ಸ್ಪೀಕರ್ ಬರ್ತಿತ್ತಲ್ಲ, ಆ ಪ್ಯಾಟ್ರನ್ಲಿ ಬರ್ತಿತ್ತು. ಅದರದ್ದೇನೋ ತುಂಬ ಕಂಪ್ಲೇಂಟ್ಸ್ ಇದೆ ಅಂತ ಹೇಳಿ ಈ ರೀತಿ ಮತ್ತೆ ಚೇಂಜ್ ಮಾಡಿದ್ರಂತೆ. ನನಗೂ ಐಡಿಯಾ ಇಲ್ಲ. ಯಾರು ರೀಸೆಂಟಾಗಿ ಒಂದು ತ್ರೀ ಫೋರ್ ಮಂತ್ಸ್ ಬಿಫೋರ್ ಹಾಕ್ಸಿದ್ರೆ ಅವ್ರಿಗೆಲ್ಲ ಆ ರೀತಿ ಆಪ್ಷನ್ ಬರ್ತಾಯಿತ್ತು. ಬಟ್ ಇವಾಗ ನಾರ್ಮಲು ಈ ರೀತಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಿ ಇದ್ರ ಸ್ಪೆಸಿಫಿಕೇಷನು. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಟೋಟಲು ನಾಲ್ಕು ಲ್ಯಾಂಡ್ ಕೇಬಲ್ ಇದೆ, ಒಂದು ರಿಸೀವರ್ಗಿದೆ. ಅಂದರೆ ನಮ್ಮ ಯೂನಿಟ್ ಔಟ್ಡೋರ್ ಯೂನಿಟ್ ಸಿಗ್ನಲಿಂದ ಒಂದು ಕನೆಕ್ಟ್ ಆಗಿದೆ ಇಲ್ಲಿಗೆ, ಲ್ಯಾಂಡ್ ಫೋರ್ಗೆ ಕನೆಕ್ಟ್ ಆಗಿದೆ. ಇನ್ನು ಮೂರು ಕೂಡ ನೀವು ಎಕ್ಸ್ಟ್ರಾ ನೀವು ಯಾವುದನ್ನು ಹಾಕ್ಸ್ಕೋಬೇಕು ಅನ್ಕೊಂಡಿರ್ತಾರೆ, ಎಕ್ಸ್ಟ್ರಾ ನೀವು ಲ್ಯಾಂಡ್ ಕೇಬಲ್ ಡೈರೆಕ್ಟ್ ಎಳಿಸ್ಕೋತೀನಿ ಅಂದರೆ ಡೈರೆಕ್ಟ್ ಎಳಿಸ್ಕೋಬೋದು. ನಾರ್ಮಲಾಗಿ ವೈಫೈ ಯೂಸ್ ಮಾಡುತ್ತೆ, ಬಟ್ ನಂದು ಒಂದು ಕೇಬಲ್ ಹೋಗಿದೆ, ಅದು ಡೈರೆಕ್ಟ್ ನನ್ನ ಸಿಸ್ಟಮ್ ಕನೆಕ್ಟ್ ಆಗಿದೆ, ಅಲ್ಲಿದೆ, ಅಲ್ಲಿ ನನ್ನ ಸಿಸ್ಟಮ್ ಕನೆಕ್ಟ್ ಆಗಿದೆ. ಸೊ ಅದೊಂದಿದೆ. ಅದನ್ನು ಬಿಟ್ಟರೆ ಇನ್ನೊಂದು ಫೋನು, ನೀವೇನಾದ್ರು ಲ್ಯಾಂಡ್ಲೈನ್ ಯೂಸ್ ಮಾಡ್ತೀನಿ ಅಂದರೆ ಲ್ಯಾಂಡ್ಲೈನ್ ಕೂಡ ಹಾಕೋಬೋದು. ಅಲ್ಲಿ ಫೋನನ್ನು ಆಪ್ಷನ್ ಕಾಣಿಸ್ತಿದೆ ಅನ್ಕೋತೀನಿ, ಆ ಪ್ಲಗ್ ಯೂಸ್ ಮಾಡ್ಬೋದು. ಅದನ್ನು ಬಿಟ್ಟರೆ ಇನ್ನೊಂದು ಯು ಎಸ್ ಬಿ ಪೋರ್ಟ್ ಇದೆ, ಮತ್ತು ಇದೊಂದು ಪವರ್ ಕೇಬಲು. ಸೊ ಈ ರೀತಿ ಇದ್ರ ಇನ್ಸ್ಟಾಲೇಷನು. ಈ ಕೇಬಲ್ ಬಂದು ಅಲ್ಲಿಂದ ಬಂದಿರೋದು, ನೆಟ್ವರ್ಕ್ ಸ್ಟ್ರೆಂತಿಂದ, ಅಂದರೆ ನೆಟ್ವರ್ಕ್ ಯೂನಿಟಿಂದ ಬಂದಿರೋದು. ಸೊ ಈ ರೀತಿ ಇದನ್ನೆಲ್ಲ ಕನೆಕ್ಷನ್ ಮಾಡಿದ್ಮೇಲೆ ಅವರು ಲೆಕ್ಕ ಅದನ್ನು ಆ್ಯಕ್ಟಿವೇಶನ್ ಮಾಡಬೇಕು. ಬಟ್ ನಮ್ಮದ್ರಲ್ಲಿ ಏನಾಗಿತ್ತು ಅಂದರೆ, ಅವರು ಇಲ್ಲಿ ಬರೋಕ್ಕಿಂತ ಮುಂಚೆನೇ ಅವ್ರ ಆಫೀಸಲ್ಲೇ ಎಲ್ಲೋ ಒಟ್ಟಿನಲ್ಲಿ ಅದನ್ನ ಆ್ಯಕ್ಟಿವೇಶನ್ ಮಾಡಿಸಿ ಡೈರೆಕ್ಟಾಗಿ ತಂದಿದ್ರು. ಇಲ್ಲಿ ಯಾವುದೇ ಥರ ಆ್ಯಕ್ಟಿವೇಶನ್ ಮಾಡಲಿಲ್ಲ. ಅವರೇ ಹೇಳಿದ್ರು ಸುಮ್ಮನೆ ಲೇಟ್ ಆಗುತ್ತೆ ಸರ್ ಪ್ರೋಸೆಸ್ಸು, ಅದರಿಂದ ನಾನು ಮನೇಲೇ ಮಾಡಿರ್ತೀನಿ, ಆಮೇಲೆ ಬಂದು ನಿಮಗೆ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀನಿ ಅಷ್ಟೇ ಅಂತ ಹೇಳಿದರು. ಸೊ ಅದೇ ರೀತಿ ಅವರು ಫಸ್ಟೇ ಆ್ಯಕ್ಟಿವೇಶನ್ ಮಾಡಿದರು. ಆ್ಯಕ್ಟಿವೇಶನ್ ಏನು ಪ್ರೋಸೆಸ್ಸು ಅಂತ ಅವ್ರಿಗೆ ಗೊತ್ತದು. ಸೊ ಆ್ಯಕ್ಟಿವೇಶನ್ ಮಾಡಿನೇ ನನಗೆ ಬಂದು ಇದನ್ನು ಈ ಫೈಬರ್ನ ಫಿಕ್ಸ್ ಮಾಡಿಕೊಟ್ಟಿದ್ದು. ಸೊ ಬಿಲ್ಡ್ ಕ್ವಾಲಿಟಿ ಎಲ್ಲ ಎರಡರದ್ದು ತುಂಬ ಚೆನ್ನಾಗಿದೆ. ಇದ್ರ ಇಂಟರ್ನೆಟ್ ಸ್ಪೀಡ್ ತೋರಿಸ್ತೀನಿ ಬನ್ನಿ. ವೈಫೈಲಿ ತೋರಿಸೋ ಒಂದು ಸಲ ವೈಫೈಲೂ ತೋರಿಸ್ತೀನಿ, ಮೊಬೈಲ್ ವೈಫೈ ಹೆಂಗೆ ಸಿಗುತ್ತೆ, ಮತ್ತು ಏಥರ್ನೆಟ್ ಕನೆಕ್ಟ್ ಅಂದರೆ ಲ್ಯಾಂಡ್ ಕೇಬಲಿಂದ ಎಷ್ಟು ಸ್ಪೀಡ್ ಸಿಗುತ್ತೆ ಅಂತ ನಾನು ಕಂಪ್ಯೂಟ್ರಲ್ಲಿ ತೋರಿಸ್ತೀನಿ. ಸೊ ನೋಡ್ತಾ ಇದ್ರೆ ಈಗ ನಂದು ಒಂದು ವೈಟ್ ವೈಟ್ ಕೇಬಲ್ ಬಂದಿದೆಯಲ್ಲ, ಇದೇನೇ ನನ್ನ ಏಥರ್ನೆಟ್ ಕನೆಕ್ಷನು. ಸೊ ಹಿಂದ್ಗಡೆ ಕನೆಕ್ಟ್ ಆಗಿದೆ ನನ್ನ ಸಿ ಪಿ ಯುಗೆ. ಸೊ ನಿಮಗೆ ಒಂದು ಸ್ಯಾಂಪಲ್ನ ತೋರಿಸ್ತೀನಿ ನೋಡಿ, ಎಷ್ಟು ಸ್ಪೀಡಲ್ಲಿ ನನಗೆ ಇಂಟರ್ನೆಟ್ ಸಿಗುತ್ತೆ ಅಂತ. ಸೊ ಚೆಕ್ ಮಾಡೋಣ ಇವಾಗ. ತೋರಿಸ್ತಾ ಇದ್ದು ನೋಡಿ, ಏರ್ಟೆಲು ಏರ್ಟೆಲ್ ಬ್ರಾಡ್ಬ್ಯಾಂಡು. ಸೊ ಸ್ಟಾರ್ಟ್ ಮಾಡೋಣ. First download speed ನಂದು ಪ್ಲ್ಯಾನ್ ಬಂದು forty M B P S plan. ನಾನು ಬೇಸ್ ಪ್ಲ್ಯಾನ್ ಹಾಕ್ಸ್ಕೊಂಡಿರೋದು. ಅಲ್ಲಿ forty M B P S, hundred M B P S ಎರಡು ಆಪ್ಷನ್ ಇದೆ. ನಾನು ಸದ್ಯಕ್ಕೆ ಬೇಸ್ ಪ್ಲ್ಯಾನ್ ಹಾಕೊಂಡಿದ್ದೀನಿ. ಡೌನ್ಲೋಡ್ ಸ್ಪೀಡ್ ಬಂದು forty M B P S ಸಿಗ್ತಾ ಇದೆ. ನೆಕ್ಸ್ಟ್ ಅಪ್ಲೋಡ್ ಚೆಕ್ ಮಾಡೋಣ. ಸೊ ಅಪ್ಲೋಡು ಕೂಡ ಫಾರ್ಟಿನೇ ಸಿಗ್ತಾ ಇದೆ. ನನಗನ್ನಿಸ್ದಂಗೆ ನೀವು ನಾರ್ಮಲಾಗಿ ನೀವು ಯೂಸ್ ಮಾಡ್ಬೇಕಾದ್ರೆ ಇಷ್ಟು ಎಷ್ಟು ಸಿಗ್ತಿದೆ ಅಷ್ಟೇ ಸಿಗಲ್ಲ. ಸುಮ್ಮನೆ ಇದರಲ್ಲಿ ಇದ್ರ ಇದ್ರ ಸರ್ವರ್ ಹಂಗಿದೆಯೋ ಇಲ್ಲ, ಇವರು ಎಲ್ಲ ಪ್ರತಿಯೊಂದು ಎಲ್ಲ ಮೊಬೈಲು ಎಲ್ಲ ಸಿಮ್ಮಲ್ಲೂ ಎಲ್ಲ ನೆಟ್ವರ್ಕ್ ಚೆಕ್ ಮಾಡ್ಬೇಕಾದ್ರೆ ನಾನು ನೋಡಿದ್ದೀನಿ. ಈ ಸ್ಪೀಡ್ ಟೆಸ್ಟ್ ಮಾಡಬೇಕಾದ್ರೆ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ತೋರಿಸುತ್ತೆ. ಅಷ್ಟೇ ಸ್ಪೀಡಲ್ಲಿ ನಮಗೆ ನಾಸ್ ನಾರ್ಮಲ್ ಯೂಸೇಜ್ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿ ಡೌನ್ಲೋಡ್ ಮಾಡೋಕ್ಕಾಗಲಿ ಅಷ್ಟು ಸ್ಪೀಡಲ್ಲಿ ಸಿಕ್ಕಿದ್ದನ್ನು ನಾನು ನೋಡಿಲ್ಲ. ಸೊ ನೋಡಿ, ಇದು ನಮ್ಮ ಲ್ಯಾಂಡ್ ಕೇಬಲ್ಲಿ ಸಿಗ್ತಾ ಇರೋಂಥ ಅಪ್ಲೋಡು ಮತ್ತು download speed. Download forty point eight four M B P S ಇದೆ. ಅಪ್ಲೋಡ್ ಬಂದು thirty nine point nine zero M B P S ಇದೆ. ನಂದು ಬೇಸ್ ಪ್ಲೇ ಪ್ಲ್ಯಾನ್ ಇರೋದೇ ನಂದು forty M B P S. So ನೋಡಿ, ಈ ರೀತಿ ಇದೆ. ಸೊ ನೋಡ್ತಾ ಇದ್ರೆ ಇದು ನನ್ನ ಮೊಬೈಲು, ಇದಕ್ಕೆ ವೈಫೈ ಕನೆಕ್ಷನ್ ಆಗಿದೆ. ತೋರಿಸ್ತೀನಿ, ನನ್ನ ಈ ವೈಫೈ ಕನೆಕ್ಷನ್ನೇ ಆಗಿದೆ. ಕನೆಕ್ಟ್ ಮಾಡಿದ್ದೀನಿ ಇಂಟರ್ನೆಟ್, ತೋರಿಸ್ತಾ ಇದ್ದೀನಿ ನೋಡಿ. ಏರ್ಟೆಲ್ ರಾಜೇಂದ್ರ ಇದ್ರ ವೈಫೈ ಕನೆಕ್ಷನ್ ಇದು. ಸೊ ಇದ್ರದ್ದೊಂದು ಸ್ಪೀಡ್ ಟೆಸ್ಟ್ ನೋಡಿ, ವೈಫೈಗೆ ಎಷ್ಟು ಸಿಗುತ್ತೆ, ಲ್ಯಾಂಡ್ ಕೇಬಲ್ಗೆ ಸಿಗುತ್ತೆ ಅಂತ. ಓಕೆ, ಕನೆಕ್ಟ್ ಆಗಿದೆ. ಸೊ ಫಾರ್ಟಿ ತನಕನೇ, ಫಾರ್ಟಿ ಫೈವ್, ನೈಂಟಿ ತನಕ ಇದು ಕೂಡ ಸೇಮ್ ಸ್ಪೀಡ್ ತೋರಿಸ್ತಾ ತೋರಿಸ್ತಾ ಇದೆ ವೈಫೈಲೂ ಕೂಡ. ಓ ಹೋ ಹೋ, ಎರಡೂ ಕೂಡ ಒಂದೇ ಥರ ತೋರಿಸ್ತಿದೆ. ನನಗಂತೂ ಆಶ್ಚರ್ಯ ಆಗ್ತಿದೆ, ವೈಫೈಲೂ ಅಷ್ಟೇ ಸ್ಪೀಡ್ ಸಿಗ್ತದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಲ್ಯಾಂಡ್ಗೂ ವೈಫೈಗೂ ಎರಡೂ ಕೂಡ ಒಂದೇ ಸ್ಪೀಡ್ ಇದೆ. ಜಾಸ್ತಿ ಯೂಸೇಜ್ ಆದರೆ ನಿಮಗೆ ಲ್ಯಾಂಡ್ನಲ್ಲಿ ಫಸ್ಟು ಪ್ರಿಫರೆನ್ಸ್ ಲ್ಯಾಂಡ್ನಲ್ಲಿ ಇರುತ್ತೆ. ಲ್ಯಾಂಡ್ನಲ್ಲಿ ಎಷ್ಟು ಚೆನ್ನಾಗಿ ಸಿಗುತ್ತೆ. ನೀವು ಜಾಸ್ತಿ ಡಿವೈಸ್ ಇಲ್ಲ, ಜಸ್ಟ್ ನಂದು ಮೂರು ಮೊಬೈಲ್ ಕನೆಕ್ಟ್ ಆಗಿದೆ. ನಾನು ಯೂಸ್ ಮಾಡ್ತಿರೋ ಐಫೋನ್ ಮತ್ತು ಇದೊಂದು, ಅದನ್ನು ಬಿಟ್ಟರೆ ನಂದು ಸಿಸ್ಟಮು. ಟಿ ವಿ ಯೂಸ್ ಮಾಡ್ತಿದ್ದಾಗ ಟಿ ವಿದು ಕನೆಕ್ಟ್ ಮಾಡ್ತೀನಿ, ಅದನ್ನು ಬಿಟ್ಟರೆ ಜಾಸ್ತಿ ಏನು ಯೂಸೇಜ್ ಇಲ್ಲ. ಸೊ ಎರಡೂ ಕೂಡ ನೋಡ್ತಾ ಇದ್ದಾರೆ forty M B P S. ಅಂದರೆ ಇದನ್ನು ನಾನು ಸಿಸ್ಟಮ್ ಈಗ ಯೂಸ್ ಮಾಡ್ತಾಯಿಲ್ಲ, ಜಸ್ಟು ಸಿಸ್ಟಮ್ ಆನ್ ಆಗಿ ಕನೆಕ್ಟ್ ಆಗಿದೆ ಅಷ್ಟೇ. ಸೊ ಇದೊಂದು ಮೊಬೈಲಲ್ಲೂ ಕೂಡ ಸೇಮ್ ಸ್ಪೀಡ್ ಸಿಗ್ತಾ ಇದೆ, ವೈಫೈಲೂ ಕೂಡ ಲ್ಯಾನಲ್ಲೂ ಕೂಡ ಸೇಮ್ ಸಿಗ್ತಾ ಇದೆ. ಸೊ ಸೊ ನೋಡ್ತಾ ಇದ್ರೆ ಇದು ನನ್ನ ವೈಫೈ ಕನೆಕ್ಷನ್ದು ಡೀಟೇಲ್ಸ್ ಏರ್ಟೆಲ್ thanks ಅಪ್ಲಿಕೇಶನಲ್ಲಿ ನೋಡ್ತಾ ಇದ್ರೆ ಪ್ಲ್ಯಾನ್ ಬಂದು ಫೋರ್ ನೈಂಟಿ ನೈನು. ಇದಕ್ಕೆ ವಿತ್ ಜಿ ಎಸ್ ಟಿ ಕೂಡ ಆ್ಯಡ್ ಆಗುತ್ತೆ. ಮತ್ತು ಇದು ಫ್ರೋ ಫೋರ್ ಮಂತ್ಸು ನಾನು ಟೋಟಲು. ಇದನ್ನು ಕೆಲವೊಬ್ಬರಿಗೆ ಆಫರ್ ಟೈಮಲ್ಲಿದ್ದಾಗ ಅದನ್ನು ಫ್ರೀ ಇನ್ಸ್ಟಾಲೇಷನ್ ಕೂಡ ಮಾಡಿದ್ದಾರೆ. ಅಂದರೆ ಯಾವುದೋ ಪೇಮೆಂಟ್ ತಗೊಳ್ಳದೆ ಫಸ್ಟು ಟೈಮು ಒಂದು ನ್ಯೂ ಇಯರ್ ಟೈಮಲ್ಲಿ ಇತ್ತಿದ್ದು ಆಫರು. ಅಂದರೆ ಯಾವುದೇ ಪೇಮೆಂಟ್ನ ತೊಗೊಳ್ದೆ ಜಸ್ಟ್ ಇನ್ಸ್ಟಾಲೇಷನ್ ಮಾಡ್ತಾರೆ, ಮತ್ತು ಒಂದು ತಿಂಗಳಾದಮೇಲೆ ನೀವು ಬಿಲ್ ಪೇ ಮಾಡೋ ಥರ ಆಪ್ಷನ್ ಇತ್ತು. ನಾನು ಬುಕ್ ಮಾಡ್ಬೇಕಾದ್ರೆ ಆ ಥರ ಆಪ್ಷನ್ ಏನಿಲ್ಲ. ಅಂದರೆ ಪ್ರೀಪೇಯ್ಡ್ ಫಸ್ಟೇ ಮೂರು ತಿಂಗಳಿಗೆ ತಗೊಂಡ್ರೆ ನಿಮಗೆ ಮೂರು ತಿಂಗಳದ್ದು, ಸಾರಿ ನಾಲ್ಕು ತಿಂಗಳದ್ದು ಫಸ್ಟೇ ಬಿಲ್ ಪೇ ಮಾಡಬೇಕು ಅಂತ ಇತ್ತು. ಸೊ ಅವರು ಎಕ್ಸ್ಟ್ರಾ ಯಾವುದೋ ಅಡಿಷ್ನಲ್ ಚಾರ್ಜಸ್ ತೊಗೊಳ್ಳಿಲ್ಲ, ಜಸ್ಟ್ ರೀಚಾರ್ಜ್ ಮಾತ್ರ ತೊಗೊಂಡ್ರು. ನನಗೆ ಪ್ಲ್ಯಾನ್ ಬಂದು ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಹೇಳಿದ್ದು, ಅಂದರೆ ಅವ್ರದ್ದು ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ ಇತ್ತು. ಬಟ್ ನಿಮಗೆ ಡಿಸ್ಕೌಂಟ್ ಮಾಡಿಕೊಡ್ತೀವಿ ಅಂತೇಳಿ ಜಸ್ಟ್ ಎರಡು ಸಾವಿರದಕ್ಕೆ ಈ ಪೂರ್ತಿ ಈ ಪ್ಲ್ಯಾನನ್ನು ನಾಲ್ಕು ತಿಂಗಳ ಪ್ಲ್ಯಾನ್ನ ರೀಚಾರ್ಜ್ ಮಾಡಿ ಹೋಗಿದ್ದಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನೀವು ಎಕ್ಸ್ಟ್ರಾ ಇದನ್ನು ವೈಫೈ ಹಾಕ್ಸ್ಬೇಕಾದ್ರೆ ನಿಮಗೆ ಬೇಕು ಅಂದರೆ ಡಿ ಟಿ ಎಚ್ ಕೂಡ ಹಾಕ್ಸ್ಬೋದು. ಡಿ ಟಿ ಎಚ್ ಎಕ್ಸ್ಟ್ರೀಮ್ ಕೂಡ ಇದೆ, ಅದರಲ್ಲೂ ಕೂಡ ಸುಮಾರು ಇಪ್ಪತ್ತೆರಡು ಓ ಟಿ ಟಿ ಸಿಗ್ತವೆ. ನಿಮಗೆ ಯೂಸ್ ಆಗುತ್ತೆ ಅಂತಂದರೆ ನೀವು ಯೂಸ್ ಮಾಡ್ಬೋದು. ಬಟ್ ನನಗೆ ಅದು ಅವಶ್ಯಕತೆ ಇರಲಿಲ್ಲ. ಬಟ್ ನನಗೆ ವೈಫೈ ಮಾತ್ರ ಬೇಕಾಗಿದ್ದು, ಅದಕ್ಕೋಸ್ಕರ ಬೆಸ್ಟು ನಾನು ಬರೀ ಇದೊಂದೇ ಹಾಕ್ಸ್ಕೊಂಡಿದ್ದೀನಿ, ವೈಫೈ ಮಾತ್ರ ಹಾಕ್ಸ್ಕೊಂಡಿದ್ದೀನಿ. ಅದಕ್ಕೆ ಸುಮಾರು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿನೇನೋ ಪ್ಲ್ಯಾನ್ ಇದೆ, ಅಂದರೆ which extreme recharge, ಅದು ಕೂಡ forty M B P S. But ಅವರು ಇದನ್ನು ಕೊಡ್ತಾರೆ, ಡಿ ಟಿ ಎಚ್ನು ಕೂಡ ಕೊಡ್ತಾರೆ. ಯೂಸ್ ಮಾಡ್ತೀನಿ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಪ್ಲ್ಯಾನ್ ಅದು ಇದಕ್ಕಿಂತ ಸ್ವಲ್ಪ ಒಂದು ಐನೂರು ಸಾವಿರ ರೂಪಾಯಿನೂ ಜಾಸ್ತಿ ಆಗುತ್ತೆ. ಸೊ ಅದು ಆ ಡಿ ಟಿ ಎಚ್ಗೆ ಸ್ವಲ್ಪ ಪೇಮೆಂಟ್ ಜಾಸ್ತಿ ಆಗುತ್ತೆ, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ರೀಚಾರ್ಜ್ ಕೂಡ ಅಷ್ಟೇ, ರೀಚಾರ್ಜ್ಗೆ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಜಾಸ್ತಿ ಆಗುತ್ತೆ, ಎಂಟುನೂರು ರೂಪಾಯಿ ಬೀಳುತ್ತೆ ವಿತ್ ಜಿ ಎಸ್ ಟಿ ತೊಗೊಂಡ್ರೆ. ಇದು ವಿತ್ ಜಿ ಎಸ್ ಟಿ ನಾನು ಈ ಪ್ಲ್ಯಾನ್ ನೋಡೋದಾದರೆ ಐನೂರ ಅರವತ್ತೈದು ರೂಪಾಯಿ ಪರ್ ಮಂತ್ ಬೀಳುತ್ತೆ. ಇದು ನಾರ್ಮಲ್ ಪ್ಲ್ಯಾನ್ ಬಂದು four ninety nine, with G S T ಅರವತ್ತೈದು ರೂಪಾಯಿ ಜಾಸ್ತಿ ಬೀಳುತ್ತೆ, ಐನೂರ ಅರವತ್ತೈದು ರೂಪಾಯಿ ಬೀಳುತ್ತೆ forty M B P S. Hundred M B P S ಕೂಡ ಹಾಕೋಬೋದು ನಿಮ್ಗೆ ಅವಶ್ಯಕತೆ ಇದ್ದರೆ. ಸೊ ನಾನು ಜಾಸ್ತಿ ಏನು ಯೂಸ್ ಮಾಡಲ್ಲ ಅಂತ ನಾನು just forty M B P S base ಹಾಕೊಂಡಿದ್ದೀನಿ. ಯೂಸ್ ಮಾಡೋದಕ್ಕೆ ಇಲ್ಲಿ ತನಕ ನನಗೆ ಯಾವುದೇ ಥರದ ಕಂಪ್ಲೇಂಟ್ ಬಂದಿಲ್ಲ, ಸಖತ್ತಾಗಿ ಯೂಸ್ ಆಗ್ತಿದೆ. ನೆಟ್ವರ್ಕ್ ಆಗಲಿ ಎಲ್ಲ ಕೂಡ, ಕವರೇಜ್ ಕೂಡ ಅಷ್ಟೇ. ನಮ್ಮ ಮನೆಯಿಂದ ಹೊರಗಡೆ ಇದ್ದರೂ ಕೂಡ ಸುಮಾರು ಒಂದು ten metre surrounding, ten metre ಅನ್ನೋದಕ್ಕಿಂತ ಒಂದು ಗೋಡೆ ಜಾಸ್ತಿ ಇಲ್ಲ ಅಂತಂದರೆ ನಮ್ಮ ಹೊರಗಡೆ ಪೂರ್ತಿ ನಮ್ಮ ಏರಿಯಾದಲ್ಲಿ ಸುಮಾರು ನಾಲ್ಕೈದು ಮನೆ ದೂರದ ತನಕನೂ ಇಂಟರ್ನೆಟ್ ಈಸಿಯಾಗಿ ಕನೆಕ್ಟ್ ಆಗುತ್ತೆ. ಸೊ ನೋಡೋಣ, ನಾನು ಜಿಯೋದು ಏರ್ ಫೈಬರ್ ಯೂಸ್ ಮಾಡಿಲ್ಲ, ನನ್ನ ಫ್ರೆಂಡ್ ಒಬ್ಬರು ಯೂಸ್ ಮಾಡ್ತಾಯಿದ್ರು, ಅವ್ರ ಫೀಡ್ಬ್ಯಾಕ್ ತೊಗೊಂಡು ನಾನು ಜಿಯೋಗೆ ಏರ್ಟೆಲ್ಗೆ ಸ್ವಿಚ್ ಆಗಿದ್ದು. ಜಿಯೋದಲ್ಲಿ ಸ್ವಲ್ಪ ನೆಟ್ವರ್ಕ್ ಇನ್ನೂ ಅಷ್ಟೊಂದು ಚೆನ್ನಾಗಿ ಸಿಗಲ್ಲ ಅಂತ ನಮ್ಮ ಲೊಕೇಶನಲ್ಲಿ ಚೆಕ್ ಮಾಡಿಲ್ಲ, ಬೇರೆ ಲೊಕೇಶನ್ ಹಂಗಂದಿದ್ದು. ಸೊ ನಾನು ಏರ್ಟೆಲಲ್ಲಿ ಯೂಸ್ ಮಾಡಿದೆ. ಸೊ ಈಗ ಈ ವಿಡಿಯೋದಲ್ಲಿ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ಸ್ಟಾಲೇಷನ್ ಕೂಡ ನಿಮ್ಗೆ ಏನಾದ್ರು ಮಾಡಿಸ್ಬೇಕು, ನಿಮಗೆ ಏರ್ಟೆಲ್ ಫೈಬರ್ ಯೂಸ್ ಮಾಡಬೇಕು ಅಂತಂತಿದ್ರೆ ಆರಾಮಾಗಿ ಯೂಸ್ ಮಾಡಿ. ಫಸ್ಟು ನಿಮ್ಮ ಲೊಕೇಶನಲ್ಲಿ ಎಷ್ಟು ಇಂಟರ್ನೆಟ್ ಸಿಗುತ್ತೆ ಸಿಗುತ್ತೆ ಅಂತ ಅವ್ರನ್ನೇ ಕೇಳಿ. ನೀವು ಯಾರಾದ್ರು ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಕಸ್ಟಮರ್ ಸರ್ವಿಸ್ ಕಾಲ್ ಮಾಡ್ತಾರಲ್ಲ, ಅವ್ರನ್ನೇ ಕೇಳಿ ಎಷ್ಟು ಸಿಗ್ಬೋದು ಅಂತ. ನೆಟ್ವರ್ಕ್ ಚೆನ್ನಾಗಿದ್ದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸರ್ವಿಸ್ ಎಲ್ಲ ಚೆನ್ನಾಗಿದೆ, ಯಾವುದೇ ಥರದ ಪ್ರಾಬ್ಲಮ್ ಬಂದಿಲ್ಲ ಇಲ್ಲಿ ತನಕ. ಸುಮಾರು ಒಂದು ಫಿಫ್ಟೀನ್ ಡೇಸಿಂದ ನಾನು ಯೂಸ್ ಮಾಡ್ತಾ ಇರೋದು. ಸೊ ಅದ್ರ ಬಗ್ಗೆ ಏನು ಕಂಪ್ಲೇಂಟ್ ಇಲ್ಲ, ನೆಟ್ವರ್ಕ್ ಬಗ್ಗೆನೂ ಕಂಪ್ಲೇಂಟ್ ಇಲ್ಲ, ತುಂಬ ಚೆನ್ನಾಗಿ ಯೂಸ್ ಆಗ್ತಾಯಿದೆ. ಒಳಗಡೆ ಇದ್ದರೂ ಕೂಡ ಅಲ್ಲೇ ಸಿಗ್ನಲ್ದು ಸಿಗ್ನಲ್ ಸ್ಟ್ರೆಂತ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನೀವೇನಾದ್ರು ಹಾಕ್ಸ್ಬೇಕು ಅಂದರೆ ನೀವು ಏರ್ಟೆಲ್ thanks ಅಪ್ಲಿಕೇಶನಲ್ಲಿ ಅಪ್ಲೈ ಮಾಡಿದ್ರೆ ಅವರೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಎಲ್ಲಿ ಸಿಗುತ್ತೋ ಸಿಗಲ್ವೋ ಅಂತ ಅವರೇ ಹೇಳ್ತಾರೆ ಏರ್ ಫೈಬರು. ಮತ್ತು ಇನ್ನೊಂದು airfiber connection ಆಗಬೇಕು ಅಂದರೆ ಆಲ್ಮೋಸ್ಟ್ ಎಲ್ಲ ಕಡೆ ಫೈ ಜಿ ಸಿಗಲೇಬೇಕು. ಫೈ ಜಿ ನಿಮ್ಮ ಊರಲ್ಲಿ ಸಿಗುತ್ತೆ ಅಂದರೆ ಏರ್ ಫೈಬರ್ ಆರಾಮಾಗಿ ಯೂಸ್ ಆಗುತ್ತೆ. ಸೊ ನಿಮ್ಮ ನೆಟ್ವರ್ಕ್ ನಿಮ್ಮ ಇರೋ ಲೊಕೇಶನಲ್ಲಿ ಫೈವ್ ಜಿ ಸಿಗುತ್ತೆ ಅಂತ ಒಂದ್ಸಲ ಚೆಕ್ ಮಾಡಿ, ಆಮೇಲೆ ಬೇಕಾದರೆ ಬುಕ್ ಮಾಡಿ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ನಾನು ಹಾಕ್ಸಿರುವಂಥ ಏರ್ ಫೈಬರ್ ಕನೆಕ್ಷನ್ನ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಇನ್ಫಾರ್ಮೇಷನ್ ನೀವು ಯೂಸ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ಗಳಿಗೆ ನನ್ನ channel Tech for Kannadigas YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್ ಎಲ್ರಿಗೂ.